ಡಿಜಿಪಿ ಕಚೇರಿ ಮಾರ್ಚ್ ಸಂದರ್ಭದಲ್ಲಿ ಕೆಪಿಸಿಸಿ ಅಧ್ಯಕ್ಷರ, ವಿಪಕ್ಷ ನಾಯಕರ ಸಹಿತ ಕಾಂಗ್ರೆಸ್ ನೇತಾರರಿಗೆ ಅಪಾಯವನ್ನುಂಟು ಮಾಡಲು ಗೂಢಾಲೋಚನೆ ಮಾಡಿದ ಕೇರಳದ ಸಿಪಿಎಂ ಆಡಳಿತ ಭೀಕರಕ್ಕೆದುರಾಗಿ ಹಾಗೂ ಪೊಲೀಸ್ ದೌರ್ಜನ್ಯವನ್ನು ಪ್ರತಿಭಟಿಸಿ ಫ್ಯಾಸಿಸ್ಟ್ ವಿಮೋಚನಾ ಸಭೆ hosangadi ಪೇಟೆಯಲ್ಲಿ ಜರುಗಿತು.
ಮಾರ್ಚ್ ಸಂದರ್ಭದಲ್ಲಿ ತಿರುವನಂತಪುರದ ಡಿಜಿಪಿ ಮಾರ್ಚ್ ಕಚೇರಿ ಸಂದರ್ಭದಲ್ಲಿ ಅಲ್ಲಿ ಭಾಗವಹಿಸಿದಂತಹ ಕೆಪಿಸಿಸಿ ಅಧ್ಯಕ್ಷರಾದಂತಹ ಕೆ ಸುಧಾಕರನ್, ಕೇರಳದ ವಿರೋಧ ಪಕ್ಷದ ನಾಯಕರಾದಂತಹ ಸನ್ಮಾನ್ಯ ವಿ ಡಿ ಸತೀಶನ್ ಸಹಿತ ನಮ್ಮೆಲ್ಲರ ನೆಚ್ಚಿನ ಸಂಸದರಾದಂತಹ ಶಶಿ ತರೂರ್ ಸಹಿತ ಕಾಂಗ್ರೆಸ್ಸಿನ ನೂರಾರು ಮುಖಂಡರು ಭಾಗವಹಿಸಿದಂತಹ ಒಂದು ಡಿಜಿಪಿ ಕಚೇರಿ ಮಾರ್ಚಿಗೆ ಏಕಾಏಕಿ ಪೊಲೀಸರು ಮಾಡಿದಂತಹ ದೌರ್ಜನ್ಯ, ಆ ಪೊಲೀಸರು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರನ್ನು ಅಪಾಯಕ್ಕೆ ಸಿಲುಕಿಸುವಂತ ಮಾಡಿದಂತಹ ಪ್ರಯತ್ನದ ಸಿಪಿಎಂ ಕೇರಳದ ದುರಾಡಳಿತ, ದುರ್ಬಲನ, ಭೀಕರ ಆಡಳಿತಕ್ಕೆ ಎದುರಾಗಿ ಇವತ್ತು ಕೆಪಿಸಿಸಿ ಆಹ್ವಾನದಂತೆ ಕೇರಳ ರಾಜ್ಯದ ಪ್ರತಿಯೊಂದು ಭಾಗಗಳಲ್ಲಿಯೂ ಕೂಡ ಈಗ ಇದೇ ಸಮಯದಲ್ಲಿ ಏಕಕಾಲದಲ್ಲಿ ಫ್ಯಾಸಿಸ್ಟ್ ವಿಮೋಚನಾ ಸದಸ್ಯಗಳು ಹಮ್ಮಿಕೊಳ್ಳಲಾಗಿದೆ ಬಂಧುಗಳೇ. ಅದರಂತೆ ಇವತ್ತು ಮಂಜೇಶ್ವರದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಈ ಒಂದು ಫ್ಯಾಸಿಸ್ಟ್ ವಿಮೋಚನಾ ಸದಸ್ಯನ್ನು ಹಮ್ಮಿಕೊಂಡಿರುವ ಸಮಗ್ರ ಮಾಹಿತಿಯನ್ನು ಸತೀಶ್ ಯಡಪ್ಪರವರು, ಸುಂದರ ಆರಿಕಾಡಿ ಅವರು.
ಕೇರಳದಾದ್ಯಂತ ಇಂದು ಸಮರಮುಖದಲ್ಲಾಗಿದೆ. ಮಾರ್ಕ್ಸಿಸ್ಟ್ ಫ್ಯಾಸಿಸ್ಟ್ ಶಕ್ತಿಗಳ ಅಕ್ರಮವನ್ನು, ಅಧಿಕಾರದ ಅಹಂಕಾರವನ್ನು ಉಪಯೋಗಿಸಿಕೊಂಡು ಕೇರಳದಾದ್ಯಂತ ಅಕ್ರಮವನ್ನು ಎಸಗುವಂತಹ ಮಾರ್ಕ್ಸಿಸ್ಟ್ ಕಾರ್ಯಕರ್ತರಿಂದ ರಕ್ಷಣೆ ಹೊಂದಲು ಬೇಕಾಗಿ ಕಾಂಗ್ರೆಸ್ ಇಂದು ಕೇರಳದಾದ್ಯಂತ ಸಮರಮುಖದಲ್ಲಿ ಆಗಿದೆ. ಮಹನೀಯರೇ, ನಿಮಗೆಲ್ಲರಿಗೂ ತಿಳಿದಿರಬಹುದು, ಕೇರಳ ಇವತ್ತು ದೀವಾಳಿ ಅಂಚಿನಲ್ಲಿದೆ. ಸಾಧಾರಣ ಜನರಿಗೆ, ಬಡ ಜನರಿಗೆ ಕೊಡುವಂತ ಪೆನ್ಷನ್ ಸಿಗದೆ ತಿಂಗಳು ಐದು ಹೋಗಿ ಆರು ತಿಂಗಳಾಗ್ತಾ ಬಂತು. ಬೆಲೆ ಏರಿಕೆಯಲ್ಲಿ ತತ್ತರಿಸುವಂತಹ ಕೇರಳ, ಜನರ ಜೀವ ಹಾಗೂ ಸ್ವತ್ತುಗಳಿಗೆ ಸಂರಕ್ಷಣೆ ನೀಡುವಂತಹ ಪೊಲೀಸ್ ಮಾರ್ಕ್ಸಿಸ್ಟ್ ಪಕ್ಷದ ಆಜ್ಞಾನುವರ್ತಿಗಳಾಗಿ ವರ್ತಿಸುವುದರಿಂದ ಕ್ರಮ ಸಮಾಧಾನ, ಲಾ and ಆರ್ಡರ್ ಕೇರಳದಲ್ಲಿಲ್ಲ. ಬೆಳಿಗ್ಗೆ ನೀವು ಟಿವಿ ಮಾಧ್ಯಮ ತೆರೆದು ನೋಡುವಾಗಲೇ ಕೊಲೆ, ಅಕ್ರಮ, ಬಲಾತ್ಕಾರ.
ಇವತ್ತು ಕೇರಳದ ಪಿನರಾಯಿ ವಿಜಯನ್ ನೇತೃತ್ವದ ಎಡರಂಗ ಸರ್ಕಾರದ ದುರಾಡಳಿತೆಯ ವಿರುದ್ಧ ಮತ್ತು ಮೊನ್ನೆ ನಡೆದಂತಹ ಡಿಜಿಪಿ ಕಚೇರಿ ಮಾರ್ಚಿನ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷರಾದಂತಹ ಕೆ ಸುಧಾಕರನ್, ವಿಪಕ್ಷ ನಾಯಕರಾದಂತಹ ವಿ ಡಿ ಸತೀಶನ್ ಹಾಗೂ ಸಂಸದ ಶಶಿ ತರೂರ್ ಸಹಿತವಿರುವಂತಹ ವೇದಿಕೆಯ ಮೇಲೆ ಪೊಲೀಸರ ದೌರ್ಜನ್ಯವನ್ನು ಖಂಡಿಸಿಕೊಂಡು ಇವತ್ತು ಇಡೀ ಕೇರಳದಾದ್ಯಂತ ಕೆಪಿಸಿಸಿಯ ನೇತೃತ್ವದಲ್ಲಿ ಈ ಒಂದು ಫ್ಯಾಸಿಸ್ಟ್ ವಿಮೋಚನಾ ಸದಸ್ಸನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಈ ರಾಜ್ಯವನ್ನು ಆಳುತ್ತಿರುವಂತಹ ಪಿನರಾಯಿ ವಿಜಯನ್ ನೇತೃತ್ವದ ಸರ್ಕಾರ ಎಲ್ಲಾ ರಂಗಗಳಲ್ಲಿಯೂ ಕೂಡ ವಿಫಲಗೊಂಡಿದೆ. ಜೊತೆಗೆ ನವಕೇರಳ ಸದಸ್ಯ ಎಂಬಂತ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿಯನ್ನು ಖರ್ಚು ಮಾಡಿಕೊಂಡು ಒಂದು ಬಸ್ಸಿನಲ್ಲಿ ಮಂತ್ರಿಸಭೆಯನ್ನು ರಾಜ್ಯದಾದ್ಯಂತ ಕೊಂಡೋಗುವಂತಹ ಒಂದು ಅಪಹಾಸ್ಯಕ್ಕೀಡು ಮಾಡುವಂತಹ ಒಂದು ಪ್ರಸಂಗವನ್ನು ಇವತ್ತು ಪಿನರಾಯಿ ವಿಜಯನ್ ನೇತೃತ್ವದ ಸರ್ಕಾರ ಈ ರಾಜ್ಯದಲ್ಲಿ ಮಾಡಿದೆ. ಇವತ್ತು ಬ ಶಬರಿಮಲೆ ದಕ್ಷಿಣ ಭಾರತದ ಅತ್ಯಂತ ದೊಡ್ಡ ತೀರ್ಥಕ್ಷೇತ್ರವಾದಂತಹ ಶಬರಿಮಲೆಗೆ ಅಲ್ಲಿ ಆಗಮಿಸುವಂತಹ ಭಕ್ತಾದಿಗಳಿಗೆ ಪ್ರಾಥಮಿಕ ಸೌಲಭ್ಯಗಳನ್ನು ಕೂಡ ದೊರಕಿಸದೆ, ಪೊಲೀಸ್ ವ್ಯವಸ್ಥೆಗಳನ್ನು ಮಾಡದೆ ಈ ರಾಜ್ಯದ ಕಂಡಂತ ಅತ್ಯಂತ ಕೆಟ್ಟ ಆಡಳಿತ, ಅತ್ಯಂತ ಕೆಟ್ಟ ರೀತಿಯ ವ್ಯವಸ್ಥೆ ಆಗಿದೆ ಇವತ್ತು ಶಬರಿಮಲೆಯಲ್ಲಿ ನಾವು ಕಂಡಿರುವಂತಹದ್ದು. ಇದರ ಈ ಒಂದು ದುರಾಡಳಿತದ ವಿರುದ್ಧ, ಈ ಒಂದು ಕೆಟ್ಟ ಆಡಳಿತದ ವಿರುದ್ಧವಾಗಿದೆ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇವತ್ತು ಇಡೀ ರಾಜ್ಯದಾದ್ಯಂತ ಈ ಒಂದು ಫ್ಯಾಸಿಸ್ಟ್ ವಿಮೋಚನಾ ಸಭೆಗಳನ್ನು ಹಮ್ಮಿಕೊಂಡಿರುವಂತಹ ಉದ್ದೇಶ.
ಈ ಕಾರ್ಯಕ್ರಮದ ಅಧ್ಯಕ್ಷ ಸ್ಥಾನವನ್ನು ವಹಿಸುವಂತ ಮನ್ಸೂರು ಮಂಜೇಶ್ವರ ಮಂಡಲ ಅಧ್ಯಕ್ಷ.